ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ತಮ್ಮ ಪರಿಚಯ ಮಾಡ್ಕೊಬೇಕಾಗಿತ್ತು ಸರ್. ತುಂಬ ನಿಮ್ಮ ಬಗ್ಗೆ ಕೇಳಿದ್ದೀವಿ, ಎಲ್ಲ ಕರ್ನಾಟಕದಲ್ಲೂ ನಿಮ್ಮ ಹೆಸರು ತುಂಬ ರಾರಾಜಿಸ್ತಾ ಇದೆ ಹಳೆ ಕಾಲದಿಂದ. ನಿಮ್ಮದು ಸ್ವಲ್ಪ ಹಿನ್ನೆಲೆ ಹೇಳಿ ಸರ್ ಸ್ವಲ್ಪ.
ನಮ್ಮ ಹಿನ್ನೆಲೆ ಏನಿಲ್ಲ ಸರ್, ನಾನು ಓದ್ತಾ ಇದ್ದೆ, ಬಿಟ್ಬಿಟ್ಟೆ ಬಿಟ್ಬಿಟ್ಟೆ ಕೆಲಸಕ್ಕೆ ಸರ್, ಬಿಟ್ಬಿಟ್ಟೆ.
ಹಾಂ ಹ್ಞೂ ಹೇಳಿ ಹೇಳಿ ಸರ್.
ಆಮೇಲಿಂದ ನಮಗೆ ಈ ದನಿಂದು ಸ್ವಲ್ಪ ಹುಚ್ಚಂಟ್ಕತ್ತು ಚಿಕ್ಕದ್ರಿಂದ.
ಹ್ಞೂ
ಅವಾಗೇನು ಇಷ್ಟೇನು ಅನುಭವ ಇಲ್ಲ, ಅವಾಗ ಇಷ್ಟು ದುಡ್ಡು ಗಿಡ್ಡು ಏನು ಆಗಿರಲಿಲ್ಲ. ದನಿನ ದುಬಾರಿ ಬೆಲೆ, ದನಿ ಬೆಲೆ ದುಬಾರಿ ಏನು ಆಗಿರಲಿಲ್ಲ. ಆಮೇಲೆ ಇತ್ತೀಚೆಗೆ ಕಾಲಕ್ರಮೇಣ ಬೆಳ್ಕೊಂಡು ಬೆಳ್ಕೊಂಡು ಹೋದಾಗ ಈ ನಮ್ಮ ಹಳ್ಳಿ ಕಾರು, ಅದಕ್ಕಿಂತ ಮುಂಚಿತ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ಬಿಡ್ತೀನಿ ನಾನು, ಅದು ಫಸ್ಟ್ ಹಾಕಬಿಡಿ. ನಾನು ಏನಪ್ಪ ಅಂತಂದ್ರೆ, ಕೆಲವ್ರು ಯಾರ್ಯಾರು ಏನು ಮಾತಾಡ್ಕತ್ತಾರ ಅದು ನನಗೆ ಬೇಕಾಗಿಲ್ಲ. ನಾನು ಹೇಳೋದೇನಪ್ಪ ಅಂತಂತಂದ್ರೆ, ನಮ್ಮ ಮನಸ್ಸಲ್ಲಿರೋದು ನಮ್ಮ ಇಡೀ ರಾಜ್ಯ ಜನ ಏನಪ್ಪ ಅಂತಂತವ್ರೆ ಅಂತಂದ್ರೆ, ಇವತ್ತು ನಮ್ಮ ಹಳ್ಳಿ ಕಾರು ನಮ್ಮ ಒಡೆಯ, ನಮ್ಮ ಒಡೆಯ ಹಳ್ಳಿ ಕಾರು ಏನಪ್ಪಾ ಆಯ್ತಾ. ಇಷ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಸ್ಟಾರ್ಟಿಂಗ್ ಇಂದ ಜನ ಅವ್ರವ್ರವ್ರವ್ರ ಏನೇನು ಅಭಿಪ್ರಾಯ ನನಗೆ ಅದು ಬೇಕಾಗಿಲ್ಲ, ಅದು ಅವ್ರ ಸ್ವಂತ ವಿಚಾರ. ನಾವು ಇನ್ನೊಬ್ಬ ಪರ್ಸನಲ್ ವಿಚಾರಕ್ಕೆ ನಾನು ಹೋಗೋಕ್ಕೂ ಇಲ್ಲ, ನನಗೆ ಅದು ಬೇಕು ಆಗಿಲ್ಲ, ಆಯ್ತಲ್ಲ. ಅದನ್ನ ಕಾಲ ಮಾಡ್ಕೊಂಡೇ ಬರ್ತಾ ಇದ್ದೇವ್ರೆ. ಆಮೇಲೆ ಏನಾಯ್ತು ಅಂತಂದ್ರೆ, ವರ್ಷ ವರ್ಷ ಚಿಕ್ಕವನವಾಗ ನಾನು ಶುರು ಮಾಡಿದಾಗ ಚಿಕ್ಕವನ, ಆಮೇಲೆ ಆಮೇಲೆ ಮುಡುಕ್ತರಲ್ಲಿ ಮೆರವಣಿಗೆ ಮಾಡಿಸೋದು ಅಂತಂತಂದ್ರೆ ಮಂಡ್ಯದವ್ರದ್ದೇ ಜಾಸ್ತಿ ಅವಳಿ ಮೆರವಣಿಗೆ ಜೋರು. ಅವ್ರು ಬಿಟ್ರೆ ಅವ್ರಿಗೆ ಮೀರ್ಸೋರು ಯಾರು ಇಲ್ಲ. ಮಂಡ್ಯ ಅದ್ದೂರಿ ಮೆರವಣಿಗೆ ಅಂತಂದ್ರೆ ಮಂಡ್ಯದವ್ರದ್ದು.
ತುಂಬ ಅದ್ದೂರಿ ಅದ್ದೂರಿ ಮೆರವಣಿಗೆ.
ಆಮೇಲೆ ನಾನು ನಮ್ಮ ಸ್ನೇಹಿತ ಒಬ್ಬ ಇದ್ದ ಪ್ರಕಾಶ ಅಂದ್ಬಿಟ್ಟು, ಅವನು ನಾನಿಬ್ರು ಏನು ಮಾಡ್ದೋ, ಚಿಕ್ಕವರಲ್ವ ನಾವು ಹೋಗಿ ನೋಡೋದು. ಅವಾಗೆಲ್ಲ ನಾವು ಎತ್ತಿನ ಗಾಡಿಗೆ ಗ್ಯಾಸ್ ಲೈಟ್ ಕಟ್ಕೊಂಡು ಹೋಗ್ಬಿಟ್ಟು ಜಾತ್ರೆ ಮಾಡ್ತಿದ್ದಂಥ ಕಾಲ. ರಾತ್ರಿ ಹೊತ್ತು ನಮ್ಗೆ ಯಜಮಾನ್ರೊಬ್ರು ಬರೋರು, ನಮ್ಮ ಅದೇ ನನ್ನ ಫ್ರೆಂಡ್ ಅವ್ರ ತಾತ ಒಬ್ರು ಬರೋರು, ಮಲಗಿಸ್ಬಿಟ್ಟು ಏನು ಮಾಡೋರು, ಮಲ್ ಅವ್ರನ್ನ ಮಲಗಿಸ್ಬಿಟ್ಟು ನಾವು ಈ ಮೆರವಣಿಗೆ ನೋಡೋಕೆ ಹೋಗೋವು. ನೋಡ್ಬಿಟ್ಟು ಬರೋವು. ಬಂದ್ಬಿಟ್ಟು ನಾನು ಅವ್ನಿಗೆ ಹೇಳೋದು, ಪ್ರಕಾಶ ನಾವು ನಾನು ಬರೋ ವರ್ಷಕ್ಕೆ ಹಿಂಗೆ ಮಾಡ್ಬೇಕು ಅಂತ. ಅವ್ನು ನನ್ಗೆ ಹೇಳುವಲ್ಲ, ದುಡ್ಡೆಲ್ಲ ಐತೆ ನಿನ್ನ ಹತ್ರ ಮಾಡೋಕ್ಕೆ ಅಂತಂತ. ಹಂಗೆ ಒಂದೆರಡು ಮೂರು ವರ್ಷ ನಾನು ಚಿಕ್ಕದಿಂದ ನೋಡ್ಕೊಂಡು ನೋಡ್ಕೊಂಡು ಒಂದು ಐದಾರು ವರ್ಷ ಗಾಡಿ ಕಟ್ಕೊಂಡು ಜಾತ್ರೆಗೆ ಹೋಗೋಂಥ ಕಾಲದಿಂದನೂ ಮಾಡ್ಕೊ ಬಂದಿದ್ರು. ನಾವು ಮಾಡ್ಕೊ ಬಂದು ಬಂದೆಲ್ಲ ಆದಮೇಲೆ ನೋಡ್ಬಿಟ್ಟು ಒಂದು ವರ್ಷ ಗ್ಯಾಸ್ ಲೈಟ್ ಇಡಿಸಿ ಮೆರವಣಿಗೆ ಮಾಡಿಸ್ದೆ.
ಎಷ್ಟನೇ ಇಸ್ವಿಲಿ?
ಅದು ಆಲ್ಮೋಸ್ಟ್ ಇಲ್ಲ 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 ಜಾಸ್ತಿ ಆಯಿತು, ತೊಂಬತ್ತೊಂದರಲ್ಲಿ ತೊಂಬತ್ತೊಂದರಲ್ಲಿ ಹಾಂ ಕರೆಕ್ಟ್ ತೊಂಬತ್ತೊಂದರಲ್ಲಿ
ಎಂಬತ್ತನೇ ಇಸ್ವಿಲ? ತೊಂಬತ್ತೊಂದು. ಹ್ಞೂ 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 ಹ್ಞೂ
ಗ್ಯಾಸ್ ಲೈಟ್ ಇಡಿಸಿ ಫಸ್ಟ್ ಮೆರವಣಿಗೆ ಮಾಡಿಸ್ದೆ ಒಂದೇ ಜೊತೆ. ಆಮೇಲೆ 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 ಎಲ್ಲ ನಮ್ಮ ಸ್ನೇಹಿತರು ಸಪೋರ್ಟ್ ಮಾಡಿದ್ರು, ಮಾಡ್ಕೊಂಡು ಬಂದೆ, ಬಿಡಲಿಲ್ಲ.
ಹ್ಞೂ
ಏನೋ ಬಿಡ್ತಾರಲ್ಲ, ನನ್ನ ಕೈಯಲ್ಲಿ ಮಿತಿ ಮೀರಿ ನನ್ನ ಕೈಯಲ್ಲಿ ಏನಾಯ್ತು ಬಸವಣ್ಣದೇವ್ರ ಸೇವೆನ ಅಷ್ಟು ಮಾಡಿದೆ, ಆಗಷ್ಟು ಮೆರವಣಿಗೆಗಳೆಲ್ಲ ಮಾಡಿದೆ ಕೈಯಲ್ಲಿ ಆಗಷ್ಟು.
ಹ್ಞೂ
ಇವತ್ತು ಅದನ್ನೇ ಮಾಡ್ಕೊ ಬರ್ತಾ ಇದ್ದೀನಿ, ಬಿಟ್ಟಿಲ್ಲ. ನಮ್ಮ ಮನೇಲಿ ಸದಾ ಮುನ್ನೂರ ಅರವತ್ತೈದು ದಿವಸನೂ ಯಾವತ್ತೂ ದನ ಇಲ್ಲ ಅನ್ನಂಗಿಲ್ಲ.
ಹ್ಞೂ
ನಾನು ಒಂಟಿಕೊಪ್ಪಲ್ ಮನೇಲಿದ್ದಾಗ ಒಂದು ಹತ್ತು ಜೊತೆ ಹನ್ನೊಂದು ಜೊತೆ ಕಟ್ತಿದ್ದೆ. ಮೃತರಲ್ಲಿ ಹತ್ತು ಜೊತೆ ಮೆರವಣಿಗೆ ಮಾಡಿಸಿದ್ದೀನಿ. ನಾನು ಒಬ್ಬನೇ, ನನ್ನ ಸ್ನೇಹಿತರ ಸಪೋರ್ಟು ಇಲ್ಲ, ನಮ್ಮ ಅಣ್ಣ ತಮ್ಮದಿರಿಗೆ ಅಣ್ಣ ತಮ್ಮದಿರು ಯಾರೂ ಸಪೋರ್ಟ್ ಇಲ್ಲ, ಇಲ್ಲ ನಮ್ಮ ಮನೆಯವ್ರು ಯಾರೂ ಸಪೋರ್ಟ್ ಇಲ್ಲ.
ಹ್ಞೂ
ನಾನು ಒಬ್ಬನೇ. ಸ್ನೇಹಿತರು ಎಲ್ಲ ನನ್ನ ಸ್ನೇಹಿತರು ನನಗೆ, ನಾನೇನು ಒಂದು ಇವತ್ತು ಹಂತಕ್ಕೆ ಬರ್ಬೇಕಾದ್ರೆ ಎಲ್ಲ ನನ್ನ ಸ್ನೇಹಿತರೆ ನನ್ನ ಇವತ್ತು ಈ ಮಟ್ಟಕ್ಕೆ ತಂದದ್ದು.
ಹ್ಞೂ
ನಾನು ಮಾಡ್ಕೊಂಡೆ ಬಂದೆ. ಆಮೇಲೆ ಅವತ್ತೇ ಹೇಳಿದ್ದೀನಿ ನಿಮ್ಗೆ, ಅವತ್ತೇ ನನ್ನ ಇದರಲ್ಲಿ ಹೇಳಿದ್ದೀನಿ, ನನಗೆ ಪಾಠ ಕಲಿಸಿದಂಥವ್ರು ದನಿಂದು ಅಂತಂದರೆ ಬೆಳವಾಡಿಯವರೊಬ್ಬರು, ಪಾಪಣ್ಣ ಅಂದ್ಬಿಟ್ಟು ತೀರೋಗ್ಬಿಟ್ಟವ್ರೆ ಅವರೊಬ್ಬರು. ಅದಾದಮೇಲೆ ಇನ್ನೊಬ್ಬರು ನಮ್ಮ ಬೆಳವಾಡಿಯವರೇ ಚಾಮಣ್ಣ ಅಂತಿದ್ರು, ಅವರು ತೀರೋಗ್ಬಿಟ್ಟವ್ರೆ. ಬನ್ನಂಗಾಡಿ ಜಾರಪ್ಪ ನನಗೆ ಅತಿಯಾಗಿ ಜಾಸ್ತಿ ದನಿನ ಕಲಿಸಿದ್ದು ಅಂತಂತಂದರೆ ಜಾರಪ್ಪ ಅವರು, ಬನ್ನಂಗಾಡಿ ಜಾರಪ್ಪ ಅವರು ತೀರೋಗ್ಬಿಟ್ಟವ್ರೆ.
ಹ್ಞೂ
ನಾವು ಅವರಿಂದನೇ ನಾವು ನೋಡ್ಕೊಂಡು ಹೋಯ್ತಾ ಹೋಗಿ ಹೆಂಗೋ ಇವತ್ತೊಂದು ಈ ಮಟ್ಟಕ್ಕೆ ಬಂದಿದ್ದೀನಿ, ಅಷ್ಟು ಮಾಡ್ಕೊಂಡು ಬರ್ತಾ ಇದ್ದೀನಿ. ಆಮೇಲೆ ಇನ್ನು ಮುಂದಕ್ಕೆ ಏನಪ್ಪ ಅಂತಂತಂತಂದ್ರೆ ಇವತ್ತಿನ ದನಿನ ಬೆ ಸರ್ ಇವತ್ತಿನ ದನಿನ ಬೆಲೆ ವಿಪರೀತ ಆದ್ರಿಂದ ಮುಂದಕ್ಕೆಲ್ಲ ನಾವು ಜಾತ್ರೆ ಹೆಂಗ್ ಮಾಡೋದು ಅಂತ ಯೋಚನೆ ಮಾಡೋಂಥ ಕಾಲ ಆಗ್ಬಿಟ್ಟೈತೆ.
ಹ್ಞೂ
ಏನು ಲಕ್ಷ ಅಂತಂತಂದ್ರೆ ನೂರು ರೂಪಾಯಿ ಥರ ಆಗ್ಬಿಟ್ಟೈತೆ ಜನಗಳಿಗೆ, ಆ ಥರ ಆಗ್ಬಿಟ್ಟೈತೆ.
ನಿಜ.
ಏನು ದನ ಏನು ಬೇರೆ ಆಗಿಲ್ಲ, ಜನಗಳು ಆಯ್ತಲ್ವ ಸರ್, ಇದೆಲ್ಲ ಮಾಡ್ತಾರೆ ಜನಗಳು.
ಹ್ಞೂ
ಈಗ ನಾವು ಏನು ಹೇಳಕ್ಕಾಗಿಕ್ಕಿಲ್ಲ ಅವ್ರಿಗೆ.
ಹ್ಞೂ
ಅವ್ರು ಹೇಳ್ತಾರೆ ಈಗ ನನ್ನ ಮನೆ ಕಾಸು ನಿಮ್ಮ ಇಷ್ಟ ಏನ ಮಾಡ್ಕೊಳ್ರಪ್ಪ. ನಾ ಅದಕ್ಕೆ ನಾನು ಏನು ಹೇಳ್ಬಿಟ್ಟಿದ್ದೀನಿ ಪಟ್ಟ, ನಾನು ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ.
ಹ್ಞೂ
ನಮಗೆ ಏನಾಗೈತೆ ಅದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಕಷ್ಟಪಡಬೇಕು ಸರ್, ಸಾಕ್ಬೇಕು.
ಹ್ಞೂ
ನಮ್ದು ಅದೊಂದು ಬಂದ್ಬಿಟ್ಟೈತೆ ಚಿಕ್ಕದ್ರಿಂದ. ಮನೇಲಿ ನನಗೆ ಒಬ್ಬನೇ ಮಗ, ನನ್ನ ಹೆಂಡತಿ, ನಾನು, ನನ್ನ ಮಗ, ಮೂರೇ ಜನ.
ಹ್ಞೂ
ನಮ್ಮ ಮನೇಲಿ ನನ್ನ ಯಾರೂ ಕೇಳೋರಿಲ್ಲ ಇಲ್ಲಿ ತನಕ. ನನ್ನ ಚಿಕ್ಕದಿಂದ ನಾನು ದನಿನ್ ಮಾಡ್ಕೊ ಬಂತವಿಂದನೂ ನೀನು ಜ್ಞಾನಕ್ಕೆ ಹಿಂಗೆ ಮಾಡ್ತಿದ್ದೆ ಅಂತ ಇವತ್ತು ತನಕ ಒಬ್ಬರೂ ಕೇಳಿಲ್ಲ ನನ್ನ. ನಮ್ಮಲ್ಲಿ ನಮ್ಮ ಅತ್ತಿರಾಗ್ಬೋದು, ನಮ್ಮ ತಂದೆ ತಾಯಿ ಒಬ್ಬರು ಅಷ್ಟೇ.
ತಮ್ಮದು ವೃತ್ತಿ ಏನು ಕೇಳ್ಬೋದು ಸರ್?
ಆ ವೃತ್ತಿ ಎಲ್ಲ ಸರ್ ಇದೆ, ವ್ಯವಸಾಯ ಜಮೀನೇ ಇಲ್ವಲ್ಲ ಸರ್.
ವೃತ್ತಿ ವೃತ್ತಿ ಏನು ಅಂತ ಮೊದಲು? ವ್ಯವಸಾಯ ಏನು ಮಾಡ್ತಾಯಿದ್ರಾ? ವ್ಯವಸಾಯ, ಜಮೀನು, ಓಕೆ. ಹ್ಞೂ ಹಾಂ ಹಾಂ ಬಟ್ ಅದು ಬಿಡೋಕ್ಕಾಗ್ತಾ ಇಲ್ಲ ನಿಮ್ಗೆ, ದನ ಸಾಕೋದು ಬಿಡೋಕ್ಕಾಗ್ತಾ ಇಲ್ಲ.
ಪ್ರತಿಯೊಂದು ಕೊಂಡಾಕೆ ಸಾಕ್ಬೇಕಲ್ವಾ ಪ್ರತಿಯೊಂದು. ಆಗಲ್ಲ ಆಗಲ್ಲ. ಆಮೇಲೆ ನಾನು ಇನ್ನೊಬ್ಬರ ಥರ ನಾನು ಹೋಗಿ ಸರ್ ಒಂದು ಹೋಟ್ಲ್ ಹತ್ರನೂ ನಾನು ಅರ್ಧ ಗಂಟೆನೂ ಹತ್ತು ನಿಮಿಷನೂ ಟೀ ಕುಡಿತಾ ಕೂತ್ಕೊಳ್ಳಲ್ಲ.
ಹ್ಞೂ ಹ್ಞೂ
ಗಾಡಿ ಸ್ಟಾರ್ಟ್ ಮಾಡಿದ್ರೆ ಕೊಟ್ಟಿಗೆ, ಕೊಟ್ಟಿಗೆಯಲ್ಲಿ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಮನೆ.
ಕೋಟ್ಗೆ. ಹ್ಞೂ
ಇನ್ನೇನೋ ಪಪ್ಪಿ ತಪ್ಪಿ ಯಾರ್ದಾರ ಫಂಕ್ಷನ್ ಗಿಂಕ್ಷನ್ ಇದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷ ಹೋಗೋದು ಕಷ್ಟ, ಬಂದ್ಬಿಡ್ತೀನಿ ನನ್ನ ಕೆಲಸ.
ಹ್ಞೂ ಹ್ಞೂ ನಿಮ್ಮ ಮನೇಲಿ ಬೆಂಬಲ ಎಲ್ಲ ಚೆನ್ನಾಗಿ ಕೊಡ್ತಾರೆ?
ಏನ ಹೇಳದ್ನಲ್ಲ, ನನ್ನ ಯಾರು ಹೇಳಿ ಕೇಳಕ್ಕಿಲ್ಲ.
ಹಾಂ, ಕೇಳಂಗಿಲ್ಲ.
ನೀನು ಏನು ಮಾಡ್ತಿದ್ಯಾ, ಇದ್ರಲ್ಲಿ ಲಾಸ್ ಮಾಡ್ಕೊತಿದ್ಯೋ, ಇದ್ರಲ್ಲಿ ಪ್ರಾಫಿಟ್ ಮಾಡ್ಕೊತಿದ್ಯೋ, ಏನು ಕೇಳಕ್ಕಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅವ್ರು ಏನಪ್ಪ ಅಂದ್ರೆ ನನ್ನ ಮಗ ಆದ್ರೂ ಅಷ್ಟೇ, ನನ್ನ ಹೆಂಡತಿ ಆದ್ರೂ ಅಷ್ಟೇ, ನೀವು ಚೆನ್ನಾಗಿರಿ ಅಷ್ಟೇ ಅಂತ ಹೇಳೋದು. ಇನ್ನು ಬೇರೆ ಏನು ಕೇಳಕ್ಕಿಲ್ಲ ಅವ್ರು.
ಹ್ಞೂ ಹ್ಞೂ ಸರ್, ನೀವು ಬಿಟ್ಟು ಮೈಸೂರಲ್ಲಿ ಬೇರೆ ರೈತರು ಸಾಕ್ತಾ ಇದ್ದಾರಾ? ಬೇರೆ ರೈತರು ತುಂಬ ಜನ?
ಅವರೇ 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 ಅಂದ್ರೆ ಅತಿಯಾಗಿ ಜಾಸ್ತಿ ತಲೆ ಕಟ್ಸ್ಕೊಂಡು ಸಾಕೋನು ನಾನೊಬ್ನೇ.
ಹ್ಞೂ ಹ್ಞೂ ಓಕೆ. ತುಂಬ ನೀವು ಪ್ರದರ್ಶನಕ್ಕೋಸ್ಕರ ಮೇಯಿಸಿ ಎಲ್ಲ ಆ ಥರ ಮಾಡ್ತಾ ಇರೋದು.
ಸಾಕ್ಬೇಕು ಸರ್. ನನಗೆ ಮನೇಲಿ ನಾನು ನಾನು ಒಂಟಿಕೊಪ್ಪಲ್ ಮನೇಲಿದ್ದಾಗ ನನ್ನ ರೂಮ್, ನಾನು ಕುಂತಿರಂಗೆ ಅಂತ ರೂಮ್ ಅಂತ ತಿಳ್ಕೊಳ್ಳಿ, ನೀವು ಕೂತಿರಂಗೆನೆ ಫುಲ್ ಕೊಟ್ಟಿಗೆ ಇಷ್ಟೇ, ಹಿಂಗೆ ಉದ್ದ, ಸೇಮ್ ಹಿಂಗೆ ಉದ್ದ.
ಹ್ಞೂ ಹ್ಞೂ ಹ್ಞೂ
ನಾನು ಎದ್ರೆ ಎತ್ತಷ್ಟೇ ನಾನು ಎತ್ಕೊಳ್ಳೆ ನೋಡಬೇಕು, ನನ್ನ ಕೊಟ್ಟಿಗೆ ತುಂಬ ದನ ಇರಬೇಕು.
ಹ್ಞೂ
ಆ ಥರ ನಾವು ಮಾಡ್ಕೊ ಬಂದಿರೋದು. ಕೆಲವರೆಲ್ಲ ಏನೇನೋ ಮಾಡ್ತಾರೆ, ನನಗೆ ಅದು ಇಷ್ಟ ಪಡೋಕ್ಕಿಲ್ಲ.
ಹ್ಞೂ
ಏನೇ ಮಾಡಿದ್ರು ನಾವು ಮಾಡಿ ತೋರಿಸ್ಬೇಕು.
ಹ್ಞೂ ಹ್ಞೂ ಸರ್, ನಿಮ್ಮ ಹತ್ರ ತೊಗೊಳಕ್ಕೆ ಯಾವ ಭಾಗದಿಂದ ಬರ್ತಾರೆ? ಇನ್ನು ಎಲ್ಲ ಕಡೆಯಿಂದನೂ.
ಸರ್ ಎಲ್ಲ ಬರ್ತಾರೆ, ಎಲ್ಲ ಕಡೆ ಬರ್ತಾರೆ, ಎಲ್ಲ ಕಡೆ ಬರ್ತಾರೆ, ಎಲ್ಲ ಕಡೆಯಿಂದ ಬರ್ತಾರೆ.
ಹ್ಞೂ ನಿಮ್ಮ ಹತ್ರ ತೊಗೊಂಡೋಗಿ ಅವರು ಇನ್ನು ಸ್ವಲ್ಪ ಸಾಕಿ ಎಲ್ಲ ಸ್ವಲ್ಪ ಅವರು ಪ್ರದರ್ಶನ ಎಲ್ಲ ಮಾಡಿ ಇದು ಮಾಡ್ತಾರೆ.
ಅವು ಮಾರ್ತಾರೆ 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 ಮಾರ್ತಾರೆ.
ಕೆಲಸಕ್ಕೂ ಯೂಸ್ ಮಾಡ್ತಾರಾ? ಕೆಲಸಕ್ಕೆಲ್ಲ ಮಾಡ್ತಾರೆ, ಮಾಡ್ತೀರಾ ಇದೆ ಅಂತ.
ಓ ನಾ ಎಲ್ಲ ಥರದ್ದು ತಗೋತೀನಿ ಸರ್. ನಾನೇನು ಶೋ ದನನೇ ತಗೊಳಲ್ಲ, ನಾನು ಎಲ್ಲ ಥರದ ದನನೂ ತಗೋತೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ನಾನು ನನಗೇನು ಗೊತ್ತಾ ಸರ್, ನಾನು ಸಾಮಾನ್ಯ ಜಾಸ್ತಿ ನಾನು ಕಸ ತಂದು ರಸ ಮಾಡೋದು.
ಹ್ಞೂ
ನಾನು
ಹ್ಞೂ ಹ್ಞೂ
ಕಸ ತಂದು ರಸ ಮಾಡೋದು ಅಲ್ವೇ, ರಸನ ತಗೊಂಡ್ಬಿಟ್ಟು ಕಸ ಮಾಡೋಕೆ ಇಷ್ಟಪಡೋಕ್ಕಿಲ್ಲ ನಾನು.
ನಿಜ. ನೀವು ದಿನ ವೆಚ್ಚಗಳು ಲೆಕ್ಕ ಹಾಕಲ್ಲ, ದನಕ್ಕೆ ಎಷ್ಟು ಖರ್ಚು ಮಾಡ್ತೀರಾ?
ನನ್ನ ಜೀವನದಲ್ಲಿ ಇವತ್ತು ತನಕ ನನಗೆ ಐವತ್ತೇಳು ವರ್ಷ, ನನಗೆ ನಾನು ದನ ಕಟ್ಟಿ ನಲ್ವತ್ತು ವರ್ಷ ಆಯ್ತೈತೆ, ನಾನು ಇವತ್ತು ತನಕ ಲೆಕ್ಕ ಹಾಕಿಲ್ಲ.
ಹಾಂ. ಹ್ಞೂ
ನಾನು ಲೆಕ್ಕ ಹಾಕಕ್ಕೂ ಇಲ್ಲ, ಮುಂದಕ್ಕೂ ಲೆಕ್ಕ ಹಾಕಕ್ಕಿಲ್ಲ.
ಹ್ಞೂ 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 ಹ್ಞೂ
ಬೇಬಿಲಿ ಸರ್ ಪ್ರೈಸು ಬೇಬಿ ಶುರು ಆದದಕ್ಕೆ ಪ್ರೈಸು ಅಂತ ಮಡಗದ್ದೆ ಪುಟ್ಟಣ್ಣೆಯವರು, ದರ್ಶನ್ ಪುಟ್ಟಣ್ಣೆಯವ್ರ ಅಪ್ಪ.
ಹ್ಞೂ
ಅವ್ರು ಪ್ರತಿಯೊಂದಕ್ಕೂ ಕೊಡೋರು. ಒಂದು ಎಮ್ಮೆ ಹಿಡ್ಕೊಂಬಂದ್ರು ಒಂದು ಪ್ರೈಸ್ ಕೊಡೋರು, ಒಂದು ಕುರಿ ಹಿಡ್ಕೊಂಬಂದ್ರು ಒಂದು ಪ್ರೈಸ್ ಕೊಡೋರು ಅವ್ರ ಟರ್ಮಲ್ಲಿ. ಅವ್ರ ಟರ್ಮ್ ಆದಮೇಲೆ ಪುಟ್ಟ ಪುಟ್ಟರಾಜಣ್ಣ ಗೆದ್ರು.
ಹ್ಞೂ
ಪುಟ್ಟರಾಜಣ್ಣ ಅವ್ರು ಗೆದ್ದ ಮೇಲೆ ಏನು ಮಾಡೋರು, ಅವ್ರ ತಲೆಯಲ್ಲಿ ಏನು ಮಾಡೋರು, ಈ ಜಾತ್ರೆನ ಇಂಪ್ರೂವ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ಮಾಡಿ ಚಿನ್ನ ಅಂತ ಮಡಗಿದ್ರು. ಅವರೇ ಚಿನ್ನ ಅಂತ ಮಡಗಿದ್ರು, ಆಯ್ತಲ್ವೇ. ಅದು ಮಾಮೂಲಿ ನಡ್ಕೊಂಬತ್ತಾಯ್ತು, ನಮ್ದು ಒಂದು ಗಲಾಟೆ ಆಯ್ತು, ಏನೋ ಆಯ್ತು. ಅದು ಈಗ ಈ ಇದರಲ್ಲಿ ಹೇಳೋದು ಬೇಡಿ ಪಾಪ, ಅದೇನು ಆಯ್ತು ಅದೆಲ್ಲ ಮರ್ತ್ಬಿಟ್ಟು ಅದ್ರ ಪಾಡಿಗೆ ಅದಾಯ್ತು. ಈಗ ನಾವು ಪ್ರೈಸ್ ಕೊಡಿದ್ರು ನಾವು ಗಲಾಟೆ ಮಾಡಕ್ ಹೋಗಲ್ಲ. ಏನಕ್ಕೆ ಬೇಕು ಅದು ಅವ್ರು ತಿಳ್ಕೊಂಡು ಕೊಟ್ಟರೆ ಕೊಡ್ಬೋದು, ಕೊಡದೇ ಇರ್ಬೋದು. ಜಾತ್ರೆ ಮಾಡಕ್ ಹೋಗ್ಬೇಕು, ಜಾತ್ರೆ ಮಾಡ್ಬೇಕು ನಾವು ಅಷ್ಟೇ.
ಹ್ಞೂ
ಈ ನಾನು ಈ ವಿಚಾರ ಏನಕ್ಕೆ ಮಾತಾಡ್ತಾ ಇದ್ದೀನಿ ಇವಾಗ ಅಂತಂತಂದ್ರೆ, ಪಾಪ ದರ್ಶನ್ ಪುಟ್ಟಣ್ಣೆಯವರು ಅವರು ಪಾಪ ಅವ್ರಿಗೇನು ಗೊತ್ತಿಲ್ಲ ಪಾಪ. ಅಲ್ಲೇ ಮಧ್ಯದಲ್ಲಿ ತಪ್ಪಾಯ್ತೆ ಅಂತ, ಮಧ್ಯದವ್ರ ಕಡೆ ತಪ್ಪಾಗೈತೆ ಅಂತ ಕೆಲವ್ರು ಹೇಳ್ತಾರಲ್ವ, ಅದನ್ನು ನಾನು ಹೇಳಕ್ ಇಷ್ಟಪಡೋಕಿಲ್ಲ. ನನ್ನ ಕಣ್ಣು ಕಾಣಿಸ್ತಾ ಇರೋದು ಏನಪ್ಪಾ ಅಂತಂತಂದ್ರೆ, ಡಾಕ್ಟರ್ ಮಾಡಿರೋ ತಪ್ಪು ಅಂತ ನನ್ನ ಕಣ್ಣು ಕಾಣಿಸ್ತೈತೆ. ಯಾಕಂತಂದ್ರೆ ನಾನು ಒಂದ್ ಎರಡು ಕಡೆ ಹೋಗಿ ಸೆಲೆಕ್ಷನ್ ಮಾಡಿದ್ದೀನಿ, ನನ್ನ ಜಡ್ಜಾಗಿ ಕರೆದವ್ರೆ, ನಾನು ನಾಳೆ ಒಂದ್ ಎರಡು ಕಡೆ ಮೂರ್ ಕಡೆ ಹೋಗಿ ಮಾಡಿದ್ದೀನಿ. ನಾನು ನನ್ನ ಕಣ್ಣಿಗೆ ಏನ್ ಕಾಣಿಸ್ತಾ ಐತೆ ಅಂತಂದ್ರೆ ಡಾಕ್ಟರ್ ಮಾಡೋದು ಸೆಲೆಕ್ಷನ್ ತಪ್ಪು ಅಂತ. ಅದ್ರ ಮಧ್ಯದಲ್ಲಿ ಇನ್ನೊಂದು ಏನಪ್ಪ ಹೇಳಕ್ ಇಷ್ಟಪಡ್ತೀನಿ ಅಂತಂತಂದ್ರೆ, ಈಗ ಕೆಲವರು ಏನ್ ಹೇಳ್ತಾರೆ ಅಂತಂತಂದ್ರೆ, ಕಮಿಟಿ ಮಾಡ್ಬಿಟ್ರೆ ಕಮಿಟಿಯವರು ಜನಗಳಿಗೆಲ್ಲ ಗೊತ್ತಿರ್ತಾರೆ, ಅವ್ರವ್ರ ಕಡೆಗೆ ಇನ್ಫ್ಲೂಯೆನ್ಸ್ ಮಾಡ್ಬಿಟ್ಟು ಮಾಡ್ಕೊಬಿಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ನೀವೇನ್ ಮಾಡ್ಬೋದು ಅಂತಂದ್ರೆ, ನೀವು ಕಮಿಟಿನೂ ಮಾಡಿ, ಕಮಿಟಿ ಮಾಡಾದ್ಮೇಲೆ ಏನ್ ಮಾಡಿ, ಡಾಕ್ಟ್ರು ಡಾಕ್ಟ್ರ್ ಏನ್ ಸೆಲೆಕ್ಷನ್ ಮಾಡಿರ್ತಾರೆ, ಡಾಕ್ಟ್ರ್ ಸೆಲೆಕ್ಷನ್ ಡಾಕ್ಟ್ರ್ ಮಾಡ್ತಾ ಇರ್ಲಿ, ನೀವು ಕಮಿಟಿಯವರು ನೀವು ಮಾಡಿ, ಇಬ್ರು ಮಾಡ್ಬಿಟ್ಟು ಏನ್ ಮಾಡಿ, ಸಾಯಂಕಾಲ ಎಲ್ಲ ಮುಗಿದ್ಮೇಲೆ ಒಂದ್ ಕಡೆ ಕೂತ್ಕೊಳ್ಳಿ, ಕೂತ್ಕೊಬಿಟ್ಟು ತಗೊಂಡು ಟ್ಯಾಲಿ ಮಾಡಿ, ಇವ್ರು ಮಾಡ್ರ ಸರಿನೋ ನೀವು ಮಾಡ್ರ ಸರಿನೋ ಅಂತ ಅಂದ್ಬಿಟ್ಟು ಡಾಕ್ಟ್ರು ನೀವು ಕೂತ್ಕೊಂಡು ಡಿಸ್ಕಸ್ ಮಾಡಿ, ಡಿಸ್ಕಸ್ ಮಾಡ್ಬಿಟ್ಟು ತೀರ್ಮಾನ ಮಾಡಿ.
ಕಮಿಟಿಯವರು ಮತ್ತು ಡಾಕ್ಟರ್ಗಳು.
ಡಾಕ್ಟರ್ ಎರಡುವೆ ಕಮಿಟಿಯವರು ಇರ್ಬೇಕಲ್ಲಿ, ಎಲ್ಲಿ ಸೆಲೆಕ್ಷನ್ ಅಲ್ಲಿ ಕಮಿಟಿಯವರು ಇರ್ಬೇಕು, ಡಾಕ್ಟ್ರು ಇರ್ಬೇಕು.
ಹ್ಞೂ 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 ಹ್ಞೂ
ಅರ್ಥ ಆಯ್ತಾ? ಅವ್ರಿಬ್ರು ಇದ್ದಾಗ ಡಾಕ್ಟರ್ ಪಾ ಡಾಕ್ಟರ್ ಒಂದ್ ಕಡೆ ಮಾಡ್ಲಿ, ಕಮಿಟಿಯವ್ರು ಒಂದ್ ಕಡೆ ಮಾಡ್ಲಿ, ಆಯ್ತಲ್ವಾ?
ಹ್ಞೂ
ಕಮಿಟಿಯವ್ರು ನೋಡ್ತಾ ಇದ್ರೆ ಗೊತ್ತಾಗೋಯ್ತದೆ ಅವ್ರಿಗೆ ಯಾವ್ದಕ್ ಮಾಡ್ಬೇಕು ಯಾವ್ದಕ್ ಮಾಡ್ಬಾರ್ದು ಅಂತ ಗೊತ್ತಾಗೋಯ್ತದೆ, ಆಯ್ತಲ್ವಾ? ಮಾಡ್ಬಿಟ್ರೆ ಇದು ಯಾವ ಸಮಸ್ಯೆನೂ ಇರಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನು ಎಲ್ಲದಕ್ಕಿಂತ ಹೆಚ್ಚೇನಕ್ಕೆ ಇಷ್ಟಪಡ್ತೀನಿ ಅಂತಂತಂದ್ರೆ, ಈಗ ನಮ್ಮ ಸಿಹಳ್ಳಿ ಉಚ್ಚಮ್ಮನಲ್ಲಿ ಎಂಟ್ರಿ ಫೀಸು ನಾನ್ನೂರು ರೂಪಾಯಿನೇನೋ ಇತ್ತು ಒಂದು ಮೂರು ವರ್ಷದಲ್ಲಿ. ಇವಾಗ ಎಷ್ಟು ಮಾಡೋರೋ ಗೊತ್ತಿಲ್ಲ ನನಗೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಒಂದು ಸಾವಿರ ರೂಪಾಯಿ ಮಾಡಲಿ ಎಂಟ್ರಿ ಫೀಸು.
ಹ್ಞೂ
ಸೆಲೆಕ್ಷನ್ಗೆ ಪ್ರೈಸ್ ಬಿಡೋರು ಒಂದು ಸಾವಿರ ರೂಪಾಯಿ ಮಾಡಲಿ. ಮಾಡಿದಾಗ ಏನಾಯ್ತು ಅಂದರೆ, ಆ ದುಡ್ಡನ್ನ ಅಲ್ಲೇ ಫಸ್ಟೇ ಘೋಷಣೆ ಹೇಳ್ಬಿಡ್ಲಿ ಅವರು. ಈಗ ಅವರು ಮೀಟಿಂಗ್ ಕರೀತಾರೆ ಒಂದ್ಸತಿ, ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಇದ್ದಂಗೆ ಮೀಟಿಂಗ್ ಕರೀತಾರೆ. ನಾ ಜಾತ್ರೆನ ಹೆಂಗೆ ಮಾಡಬೇಕು ಏನಂತ ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದಾಗಲೇ ಅನೌನ್ಸ್ ಮಾಡ್ಬಿಡ್ಲಿ, ನೋಡಪ್ಪ ಎಂಟ್ರಿ ಫೀಸ್ ಇಷ್ಟೈತೆ, ಈ ಎಂಟ್ರಿ ಫೀಸಲ್ಲಿ ಬಂದ ದುಡ್ಡಲ್ಲಿ ಈಗ ನಾವೇನು ಬಹುಮಾನ ಕೊಡ್ತಾ ಇದೀವಿ ಅದಕ್ಕಿಂತ ಇನ್ನೊಂಚೂರು ಜಾಸ್ತಿ ಕೊಡ್ತೀವಿ ನಾವು.
ಹ್ಞೂ.
ಇಲ್ಲದರೆ ನಾವು ಈ ದುಡ್ಡನ್ನ ಇಲ್ಲದರೆ ದೇವಸ್ಥಾನಕ್ಕೆ ಬಳಸ್ಕೊಳ್ಳಲ್ಲ, ಇಲ್ಲದರೆ ಮಠಕ್ಕೆ ಬಳಸ್ಕೊಳ್ಳಲ್ಲ. ನಾವು ಈ ನಮ್ಮಲ್ಲೇ ಏನು ಬಂದ ದುಡ್ಡನ್ನ ನಾವು ನಿಮಗೆ ಬಹುಮಾನವಾಗಿ ಇನ್ನೂ ಸ್ವಲ್ಪ ಕೊಡೋದ್ರಲ್ಲಿ ಇನ್ನೊಂಚೂರು ಜಾಸ್ತಿ ಕೊಡ್ತೀವಿ ಅಂತ.